ಹಜಾರ್ಡ್ ಲೈಟ್ ಎಲ್ಲ ವಾಹನಗಳಲ್ಲಿ ಇರಲೇಬೇಕಾದ ಸುರಕ್ಷತಾ ವ್ಯವಸ್ಥೆ. ವಾಹನಗಳಲ್ಲಿ ಆಪತ್ಕಾಲೀನ ದೀಪಗಳು ಅಥವಾ ಹಜಾರ್ಡ್ ಲೈಟ್ಗಳ ಪಾತ್ರ ಅತ್ಯಂತ ಮಹತ್ವದ್ದಾಗಿದೆ. ಇವುಗಳ ಸರಿಯಾದ ಬಳಕೆಯಿಂದ ರಸ್ತೆಗಳಲ್ಲಿ ಸಂಭವಿಸುವ ಅದೆಷ್ಟೋ ಅನಾಹುತಗಳನ್ನು ತಪ್ಪಿಸಬಹುದಾಗಿದೆ. ಹಾಗಾದರೆ ಈ ದೀಪಗಳು ಯಾವ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತವೆ? ಹಜಾರ್ಡ್ ಲೈಟ್ಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಅಪಾಯ ಸೂಚಕ ದೀಪಗಳು ವಾಹನ ಸುರಕ್ಷತೆಯ ಅವಿಭಾಜ್ಯ ಅಂಗವಾಗಿವೆ. ತುರ್ತು ಪರಿಸ್ಥಿತಿಗಳಲ್ಲಿ ವಾಹನ ಚಾಲಕರನ್ನು ಎಚ್ಚರಿಸಲು ಇವು ಮಹತ್ವದ ಪಾತ್ರ ವಹಿಸ್ತವೆ. ಆರಂಭದಲ್ಲಿ ವಾಹನಗಳ ಹಿಂಭಾಗದಲ್ಲಿ ಮಾತ್ರ ಬಳಕೆಯಲ್ಲಿದ್ದ ಈ ದೀಪಗಳು ಕ್ರಮೇಣ ತಂತ್ರಜ್ಞಾನದ ಪ್ರಗತಿಯೊಂದಿಗೆ ಮುಂಭಾಗ ಮತ್ತು ಪಾರ್ಶ್ವ ಭಾಗಗಳಲ್ಲೂ ಅಳವಡಿಸುವ ಪದ್ಧತಿ ಚಾಲ್ತಿಗೆ ಬಂತು. ಇಂದು ಸ್ಮಾರ್ಟ್ ಸೆನ್ಸಾರ್ಗಳು ಮತ್ತು ಸ್ವಯಂಚಾಲಿತ ಆಕ್ಟಿವೇಶನ್ ವ್ಯವಸ್ಥೆಗಳು ಅಪಾಯ ದೀಪಗಳನ್ನು ಮತ್ತಷ್ಟು ಪರಿಣಾಮಕಾರಿಯಾಗಿಸಿವೆ. ಇವು ಪ್ರಮುಖವಾಗಿ ತುರ್ತು ಬ್ರೇಕಿಂಗ್, ವಾಹನ ದುರ್ಘಟನೆ ಅಥವಾ ಯಾಂತ್ರಿಕ ದೋಷಗಳಂತಹ ಸಂದರ್ಭಗಳಲ್ಲಿ ಸ್ವಯಂಚಾಲಿತವಾಗಿ ಕಾರ್ಯನಿರ್ವಹಿಸುತ್ತವೆ. ಹೊಸದಾಗಿ ನಿರ್ಮಾಣಗೊಳ್ಳುವ ವಾಹನಗಳಲ್ಲಿ GPS ಮತ್ತು ಮೊಬೈಲ್ ನೆಟ್ವರ್ಕ್ಗಳೊಂದಿಗೆ ಸಂಪರ್ಕ ಹೊಂದಿರುವ ಈ ದೀಪಗಳು ತುರ್ತು ಸಹಾಯ ಕೇಂದ್ರಗಳಿಗೆ ನೇರವಾಗಿ ಮಾಹಿತಿ ರವಾನಿಸ್ತವೆ. ಇತ್ತೀಚೆಗಂತೂ LED ತಂತ್ರಜ್ಞಾನವು ಹಜಾರ್ಡ್ ಲೈಟ್ಗಳ ದಕ್ಷತೆ ಮತ್ತು ಗೋಚರತೆಯನ್ನು ಹೆಚ್ಚಿಸುವಲ್ಲಿ ನೆರವಾಗಿವೆ. ಇವುಗಳ ನಿರಂತರ ಅಭಿವೃದ್ಧಿ ಮತ್ತು ಸುಧಾರಣೆಗಳು ರಸ್ತೆ ಅಪಘಾತಗಳನ್ನು ತಗ್ಗಿಸುವಲ್ಲಿ ಗಣನೀಯ ಪಾತ್ರ ವಹಿಸುತ್ತವೆ. ಇತಿಹಾಸ. ಅಮೆರಿಕಾದಲ್ಲಿ ಪರಿಚಯವಾದ ಈ ವ್ಯವಸ್ಥೆ 1951ರಲ್ಲಿ ವೋಲ್ವೋ ಕಾರುಗಳಲ್ಲಿ ಮೊದಲ ಬಾರಿಗೆ ಅಳವಡಿಸಲಾಯಿತು. 1960ರ ದಶಕದಲ್ಲಿ ಅಮೆರಿಕ ಸಂಯುಕ್ತ ಸಂಸ್ಥಾನವು ಎಲ್ಲ ಹೊಸ ವಾಹನಗಳಲ್ಲಿ ಈ ದೀಪಗಳನ್ನು ಕಡ್ಡಾಯಗೊಳಿಸಿತು. ಅಪಾಯ ದೀಪಗಳ ಮಹತ್ವ. ಹಜಾರ್ಡ್ ಲೈಟ್ ಸ್ವಿಚ್ ಸಾಮಾನ್ಯವಾಗಿ ವಾಹನದ ಡ್ಯಾಶ್ ಬೋರ್ಡ್ನಲ್ಲಿ ತ್ರಿಕೋನಾಕಾರದ ಚಿಹ್ನೆಯೊಂದಿಗೆ ಇರುತ್ತೆ. ಈ ಬೆಳಕು ಕೆಂಪು ಅಥವಾ ಹಳದಿ ಬಣ್ಣದಲ್ಲಿ ಮಿನುಗತ್ತೆ. ರಸ್ತೆಯಲ್ಲಿ ವಾಹನಗಳು ತುರ್ತು ಪರಿಸ್ಥಿತಿಗಳನ್ನು ಎದುರಿಸುವಾಗ ಅತ್ಯಂತ ಉಪಯುಕ್ತವಾಗಿದ್ದು, ಇತರ ವಾಹನ ಸವಾರರಿಗೆ ಎಚ್ಚರಿಕೆ ನೀಡಬಲ್ಲದು. ಆದ್ದರಿಂದ ಪ್ರತಿಯೊಬ್ಬ ವಾಹನ ಚಾಲಕರು ಅಪಾಯ ದೀಪಗಳ ಮಹತ್ವವನ್ನು ಅರಿತುಕೊಂಡು ಅವುಗಳನ್ನು ಸೂಕ್ತವಾಗಿ ಬಳಸಬೇಕು. ಪ್ರತಿ ವಾಹನ ಚಾಲಕರು ಹಜಾರ್ಡ್ ಲೈಟ್ಸ್ನ ಸರಿಯಾದ ಬಳಕೆಯ ಬಗ್ಗೆ ತಿಳಿದಿರಬೇಕು ಮತ್ತು ಅದನ್ನು ಸೂಕ್ತವಾಗಿ ಬಳಸಬೇಕು.
ಅಪಾಯಕರ ದೀಪಗಳನ್ನು ಅನಾವಶ್ಯಕವಾಗಿ ಬಳಸಬಾರ್ದು. ಇದು ಇತರ ವಾಹನ ಚಾಲಕರಿಗೆ ತಪ್ಪು ಸಂಕೇತ ನೀಡಿದಂತೆ ಆಗತ್ತೆ. ವಾಹನ ಚಲಿಸುತ್ತಿರುವಾಗ ದೀರ್ಘಕಾಲ ದೀಪಗಳನ್ನು ಉರಿಸೋದು, ಸಾಮಾನ್ಯ ಪಾರ್ಕಿಂಗ್, ಟರ್ನಿಂಗ್ ಅಥವಾ ಲೇನ್ ಬದಲಾವಣೆ ವೇಳೆ ಈ ದೀಪಗಳ ಬಳಕೆ ಮಾಡದೆ ತುರ್ತು ಪರಿಸ್ಥಿತಿಗಳಿಗಷ್ಟೇ ಸೀಮಿತಗೊಳಿಸಬೇಕು. ಪ್ರತಿ ವಾಹನ ಮಾಲೀಕರು ತಮ್ಮ ವಾಹನದ ಅಪಾಯ ದೀಪಗಳು ಸರಿಯಾಗಿ ಕಾರ್ಯನಿರ್ವಹಿಸ್ತಿದೆಯೋ ಇಲ್ವೋ ಎಂಬುದನ್ನು ನಿಯಮಿತವಾಗಿ ಪರೀಕ್ಷಿಸ್ತಾ ಇರಬೇಕು. ಈಗ ಮುಖ್ಯವಾಗಿ ಹಜಾರ್ಡ್ ಲೈಟ್ಗಳನ್ನು ಯಾವಾಗ ಬಳಸಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ತುರ್ತು ನಿಲುಗಡೆ. ವಾಹನದಲ್ಲಿ ತಾಂತ್ರಿಕ ತೊಂದರೆ ಅಥವಾ ಇತರ ತುರ್ತು ಪರಿಸ್ಥಿತಿಗಳಲ್ಲಿ ರಸ್ತೆ ಬದಿಯಲ್ಲಿ ನಿಲ್ಲಿಸಬೇಕಾದಾಗ. ಕಡಿಮೆ ದೃಶ್ಯತೆ, ದಟ್ಟ ಮಂಜು, ಭಾರೀ ಮಳೆ ಅಥವಾ ಧೂಳಿನ ಪರಿಸ್ಥಿತಿಗಳಲ್ಲಿ ದೃಶ್ಯತೆ ಕಡಿಮೆ ಇರುವಾಗ. ಅಪಘಾತ ಸ್ಥಳ, ಇತರ ವಾಹನ ಚಾಲಕರಿಗೆ ಎಚ್ಚರಿಕೆ ನೀಡಲು ಅಪಘಾತ ಸ್ಥಳದ ಸಮೀಪದಲ್ಲಿ ನಿಲ್ಲಿಸಿದಾಗ. ನಿಧಾನ ಚಲನೆ, ಹೆದ್ದಾರಿಯಲ್ಲಿ ಯಾವುದಾದರೂ ಕಾರಣಕ್ಕೆ ನಿಧಾನವಾಗಿ ಚಲಿಸುತ್ತಿರುವಾಗ. ವಾಹನ ದುರಸ್ತಿ, ರಸ್ತೆ ಬದಿಯಲ್ಲಿ ವಾಹನ ದುರಸ್ತಿ ಮಾಡುವ ವೇಳೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ. ಇದೇ ತರಹದ ವಿಡಿಯೋಗಳಿಗೋಸ್ಕರ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಒಂದು ಹೊಸ ವಿಷಯದ ಜೊತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.